ನಮಸ್ಕಾರ ರೀ. ಮತ್ತೆ ಬಂದ ಹುಚ್ಚುಳೆ ಮಗ ಅಂತ ಅನ್ಬೋದು ಸರ. ಹೌದ್ರಿ ಸರ. ಅದಕ್ಕಿಂತ ಮುಂಚೆಗೆ ನೀವೇನ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಿ. ಈಗ ನಾನು ಯಾವ್ದು ಬಗ್ಗೆ ಮಾತಾಡಕ್ಕೆ ಬಂದೀನಪ್ಪ ಅಂತಂದ್ರೆ ಧಾರಾವಾಹಿ. ನೀವು ಅನ್ಕೊಂಡ್ರಿ ಮೊದ್ಲಕ್ಕೆ ನೀವು, ಏ ಏನು ಧಾರಾವಾಹಿ ಏನು ಮಾತಾಡ್ತಿಲ್ಲ ಹುಚ್ಚುಳೆ ಮಗ, ನಾವು ದಿನ ನೋಡ್ತೀವಿ, ಎಲ್ಲ ನೋಡ್ತೀವಿ, ಎಲ್ಲ ಧಾರಾವಾಹಿ ನೋಡ್ತೀವಿ ಅಂತೇಳಿ ಅನ್ಕೊಂಡಿರ್ಬೋದು. ಈ ಧಾರಾವಾಹಿ ಒಳಗೆ ಮನೆ ಒಳಗೆ ಹೋದ್ರಿಪ್ಪ ಅಂತಂದ್ರೆ ಯಾವುದೇ ಇರಲಿ ಆರರಿಂದ ಚಲೋ ಆಕ್ಕವು. ಇನ್ನೇನು ಆರು ಗಂಟೆ ಆಯ್ತಪ್ಪ ಅಂತಂದ್ರೆ ಸಂಜೆ ಮುಂದೆ ಸಿಕ್ಸ್ ಪಿ ಎಮ್ ಆರು ಗಂಟೆ ಏನು ಚಲೋ ಆತಪ್ಪ ಅಂತಂದ್ರೆ ನಮಗೆ ಏನ್ರ ರಿಮೋಟ್ ಏನ್ರ ಸಿಕ್ತಪ್ಪ ಅಂದ್ರೆ ನಮಗೆ ಮರ್ಯಾದಿನ ಐತಿ ಅಂತ ತಿಳ್ಕೊಬೇಕು ನಾವು. ರಿಮೋಟ್ ಏನ್ರ ನಮಗೆ ಏನ್ರ ಸಿಗ್ಲಿಲ್ಲಪ್ಪ ಅಂತಂದ್ರೆ ನಮಗೆ ಮರ್ಯಾದೆ ಇಲ್ಲ ಇಲ್ಲ. ನಮ್ಮನ್ನು ಕಾಲು ಮಾರಿ ಕಾಲು ಮಾರಿ ಬಿಡ್ತಿರ್ತಾರಲ್ಲ, ಹೊರಗೆ ಚಪ್ಪಲಿ ಬಿಡ್ತಿರ್ತಾರಲ್ಲ, ಅಲ್ಲಿ ಬಿಟ್ಟಿರ್ತಾರೆ ನಮ್ಮನ್ನು. ರಿಮೋಟ್ ಕೊಡ್ಲಿಲ್ಲಪ್ಪ ಅಂತಂದ್ರೆ, ರಿಮೋಟ್ ಕೊಟ್ರಪ್ಪ ಅಂತಂದ್ರೆ ಏ ರಾಜರ ಮರ್ಯಾದ್ರಿ ಯಾರೀ, ಎಷ್ಟು ಮರ್ಯಾದೆ, ಎಷ್ಟು ಎಷ್ಟಿಲ್ಲ, ಅದರಷ್ಟು ಖುಷಿ, ಅದರಷ್ಟು ಹುರುಪು ಎಲ್ಲಿ ಇಲ್ಲ ಅಂತ ಕೇಳ್ಬೋದು ನೀವು. ಅದೇ ಏನ್ರ ನೀವು ಧಾರಾವಾಹಿ ಹತ್ತಿದಾಗ ಏನ್ಕರ ರಾಮ್ ರಿಮೋಟ್ ಏನ್ರ ಸ್ವಲ್ಪ ಟಚ್ ಮಾಡ್ರಿ ನೀವು, ಕೈನ ಕಚಕ ಅನ್ಸ್ ಅನ್ಸ್ಬೋದು ನೀವು. ಕೈ ಕೊಡೋಕೆ ಸಾಧ್ಯನೇ ಇಲ್ರಿ, ಸಾಧ್ಯನೇ ಇಲ್ಲ. ಅದ್ರಾಗ ನೋಡಿರ್ಬೋದು ನೀವು ಕೆಲವೊಂದಿಷ್ಟು ಇದಾರೆ, ಕೆಲವೊಂದಿಷ್ಟು ನಮ್ಮ ಗುರುಗಳ ಆದಂಥ ಒಂದಿಷ್ಟು ವಿಡಿಯೋದಲ್ಲಿ ಧಾರಾವಾಹಿ ಬಗ್ಗೆ ಅಂಕರ್ ಎಲ್ಲರೂ ಹೇಳ್ಯಾರ. ಅಲ್ರಿ ಧಾರಾವಾಹಿ ಅಂದ್ರೆ ಏನ್ರಿ? ಧಾರಾವಾಹಿ ಅಂದರೆ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ ಒಂದು ಏನಪ್ಪ ಅಂತಂದ್ರೆ, ಸಿನಿಮಾ ಮಾತ್ರ ಎರಡೂರಿಂದ ಮೂರು ತಾಸು ಸಿನಿಮಾಕ್ರು ಕ್ಲೋಸ್ ಆಗ್ಬಿಡ್ತೈತಿ, ಮುಗಿದು ಬಿಡ್ತೈತಿ, ಆರಾಮ್ ಸರಿ ಮುಗಿತೈತಿ. ಆರಾಮ್ ಸರಿ ಮನೆಗೆ ಬಂದು ಆರಾಮ್ ಸರಿ ಊಟ ಗೀಟ ಮಾಡ್ಕೊಂಡು ನಾಷ್ಟ ಗೀಷ್ಟ ಮಾಡಿ ಮುಕ್ಕೊಂಬರು ಆರಾಮ್ ಸರಿ ಮುಕ್ಕೊಂಬಿಟ್ರೆ ಮುಗಿದೋತು, ಆರಾಮ್ ಸರಿ ಪಾವನ ಆಗಿಬಿಡ್ತೈತಿ ಜೀವನ. ಇದು ಹಂಗಿಲ್ರಿ ಧಾರಾವಾಹಿ. ಯಾರು ಸತ್ರು ಮುಗಿಯಂಗಿಲ್ರಿ ಇವು. ಯಾರು ವಯಸ್ಸಾದ್ರೂ ಬೇಕಾ ಅಲ್ರಿ, ಮೂವತ್ತು ನಲವತ್ತು ವರ್ಷ ಗಂಟ್ಲೆ, ಅಷ್ಟಷ್ಟು ವರ್ಷ ಗಂಟ್ಲೆ ಎಲ್ಲಾರು ಹಂಗೆ ನೋಡೋದು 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 ನೋಡೋದ್ರಿ. ಈಗ ಅಜ್ಜಿ ನೋಡಕತ್ಲಪ್ಪ ಅಂತಂದ್ರೆ ಓಕೆ, ಅಜ್ಜಿ ಸಾಯೋತ್ನ್ಯಾಗ ಅಂಕರ ಮೊಮ್ಮಗಳು ಹೇಳಿ ಸಾಯ್ತಾಳ್ರಿ ಈಕಿ. ಅಮ್ಮ ಅಮ್ಮ ಏನ್ರ ಅಜ್ಜಿ ಏನು ಸಾಯಕತ್ತಿದ್ಲಪ್ಪ ಅಂತಂದ್ರೆ ಮೊಮ್ಮಗಳ ನೀನು ಕಂಟಿನ್ಯೂ ಮಾಡು, ನಾಲ್ಕ್ರೆ ಎಲ್ಲಿಗೆ ಬಂತು ಎಲ್ಲಿಗಿಲ್ಲ ಅಂತೇಳಿ ಮ್ಯಾಗ ಬಂದಿಂದ ಹೇಳಾಕಂತ, ಯಾಕಂದ್ರೆ ಕಂಟಿನ್ಯೂ ಮಾಡ್ಕ್ಯಾಟ ನನಗೆ ಹೇಳಕ್ಯಾಟ ಅಂತೇಳಿ ವಚನ ತೊಗೊಂತಾಳ್ರಿ ಆಕಿ. ವಚನ ಕೈ ಮ್ಯಾಗ ಕೈ ಹಾಕ್ಯಾಟ ಈ ಧಾರಾವಾಹಿ ಬಿಡಾಕ್ ಹೋಗ್ಬೇಡಿ, ಅದು ಏನಾಯ್ತು, ಎಂಡಿಂಗ್ ಎಲ್ಲಿ ಆಯ್ತು, ಯಾವಾಗ ತೊಂಬ್ತಾ ತೊಂಬ್ತಾ ತಿಂತ ತಿಂತ ತೊಂಬ್ತಾ ತೊಂಬ್ತಾ ತಿಂತ ತಿಂತ ಅಂತೇಳಿ ಎಲ್ಲಿಗಂದ್ರು ಇಬ್ರು ಹೊಳಾಗಿ ಈ ನಮೂನಿ ಅಂಕರ್ ಜಸ್ಟ್ ಒಳಗೆ ರೀ, ಜಸ್ಟ್ ಒಳಗೆ ಬರೀ ಒಂದು ಸೆಕೆಂಡ್ ಆಗಲ್ಲ ರೀ, ಅರ್ಧ ಸೆಕೆಂಡ್ ಆಗಲ್ಲ, ಹಿಂಗೆ ಹೊಳ್ಳಿ ಬಿಟ್ಟು ಮುಗಿದೋತು. ಇದು ಆ ನಮೂನೆ ಅಲ್ರಿ, ಬರೀ ಏನಾತಪ್ಪ ಅಂತಂದ್ರೆ ಹ್ಞೂ ಬರೀ ಕರೆದ್ರಿ ಒಂದು ಏನರ ಏನೋ ಆಕ್ಸಿಡೆಂಟ್ ಏನರ ಒಂದು ಒಳಗೆ ಏನ್ರ ಮನ್ಯಾಗ ಏನರ ಘಟನೆ ಆಗಿರ್ತೈತಿ, ಘಟನೆ ಆದ ಸುಸ್ಸು ಕ ಒಟ್ಟು ಒಂದು ಹೆಸ್ರು ಕರೆದ್ರಪ್ಪ ಅಂತ ತಿಳ್ಕೊಂಡ್ರು ಬರೀ ತೋಮ್ತಾ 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 ತೀಮ್ತಾ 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 ತೋಮ್ತಾ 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 ತೀಮ್ತಾ. ಅಲ್ಲ, ಹೊಳ್ಳಾಕ ಈ ನಮೂನೆ ಆತಪ್ಪ ಅಂತಂದ್ರೆ ಮತ್ತು ಅಡುಗೆ ಮಾಡೋದು ಯಾವಾಗ, ಬೋಗಣಿ ಇಡೋದು ಯಾವಾಗ, ಗ್ಯಾಸ್ ಹಚ್ಚೋದು ಯಾವಾಗ, ಕಡ್ಡಿ ಕೊರಿದು ಯಾವಾಗ? ಅಲ್ಲ, ಇದೆಲ್ಲ ಹೋಗಲ್ರಿ, ಇದೆಲ್ಲ ಹೊಯ್ಕೊಂತ ಹೋಗಲ್ಲಕ. ಈಗ ಅವ ಅಡ್ಗೆ ಅವ ಅನ್ನ ಉಂಡು ರೊಟ್ಟಿ ಇದು ಅಂದ್ರೆ ಊಟ ಮಾಡ್ಕೊಂಡು ನಾಷ್ಟ ಗೀಷ್ಟ ಮಾಡ್ಕೊಂಡು ಊಟ ಮಾಡ್ಕ್ಯಾಟ ಆಫೀಸ್ಗೆ ಹೋಗ್ಬೇಕಂದ್ರೆ ಮುಗಿದ ಹೋತ್ರಿ ಅವ. ಕಲಸ ಹಾಕನ ಅವ ಗಂಡ. ಮಾಡ್ಕೊಂಡೆಪ್ಪ ಮಾಡ್ಕೊಳ್ಳಾರ ಮಾಡ್ಕೊಂಡ್ಬಿಟ್ರೆ ಕಲಸ ನೋಡ್ರಿ ಆ ನಮೂನಿ. ಇಷ್ಟಕ್ಕೆ ಹೇಳಕತ್ತೀನಿ ನಾನು. ಈ ಧಾರಾವಾಹಿ ಮೈಯಕ್ರೆ ನೀವೆಲ್ಲ ಆಲ್ಮೋಸ್ಟ್ ಸ್ಟುಡಿಯೋದಲ್ಲಿ ನಮ್ಮ ಗುರುಗಳಾದಂಥ ಎಲ್ಲರೂ ಹೇಳ್ಯಾರ. ಈ ಎಲ್ಲ ಮತ್ತು ಹೊಳ್ಳೆ ಮೇಲೆ ರಿಪೀಟ್ ಮಾಡೋದು ಬೇಡ ಅಂತ ಹೇಳಕತ್ತೀನಿ ನಾನು. ಈಗ ನಾವೇನು ನಮಗೆ ಮರ್ಯಾದೆ, ನಮಗೇನ್ರ ಮರ್ಯಾದೆ ಇತ್ತಪ್ಪ ಅಂತಂತಂದ್ರೆ ಆ ರಿಮೋಟ್ ಕೊಡ್ತಾರೆ ರೀ. ನಮಗೇನ್ರ ಮರ್ಯಾದೆ ಇರ್ಲಿಕ್ಕಪ್ಪ ಅಂತಂದ್ರೆ ನಮಗೆ ಚಪ್ಪಲಿ ಬಿಡ್ತಿರ್ತಾರಲ್ಲ, ಚಪ್ಪಲಿ ಅಲ್ಲಿ ಬಿಟ್ಟಿರ್ತಾರೆ ನಮ್ಮನ್ನ. ಆ ನಮ್ಮನ್ರಿ ಆರರಿಂದ ರಾತ್ರಿ ಹತ್ತು, ಹತ್ತುವರೆ, ಹನ್ನೊಂದರ ತನಕ ಧಾರಾವಾಹಿ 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 ಹಂಗೆ ನೋಡ್ಕೊಂತ ಹೋಗೋದು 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 ಹೋಗೋದು. ಊಟ ಮಾಡೋ ಹೊತ್ನ್ಯಾಗ ನೋಡ್ಬೇಕ್ರಿ ನೀವು, ಧಾರಾವಾಹಿ ನೋಡ್ತಿರ್ತಾರೆ. ಊಟ ಏನು ತಿಂತಾರೋ ಏನು ತಿಂತಿರ್ತಾರೋ ಏನಿಲ್ಲ, ಒಟ್ಟ ಗೊತ್ತಾರಂಗಿಲ್ಲ. ಹಂಗೆ ತಿನ್ನೋದು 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 ತಿನ್ನೋದು. ಗೊತ್ತಿಂದ ಸಾರು ಹಿಡಿಸ್ಕೊಂಬ ಅಂತ ಸಾರು ಹಾಕ್ಸ್ಕೊಂಬ ಅಂತಂದ್ರೆ ಹೋಗಂಗಿಲ್ಲ. ಸಾರು ಹಾಕ್ಸ್ಕೊಂಬ ಹೋಗಂಗಿಲ್ಲ, ಪಲ್ಯ ಹಾಕ್ಸ್ಕೊಂಬ ಹೋಗಂಗಿಲ್ಲ. ಧಾರಾವಾಹಿ ಮುಗಿಬೇಕ್ರಿ. ಅಡ್ವರ್ಟೈಸ್ಮೆಂಟಪ್ಪ ಅಂತ ಅಡ್ವರ್ಟೈಸ್ಮೆಂಟ್ ಬಿತ್ತಪ್ಪ ಅಂತಂದ್ರೆ ಬೇಯ್ತಾರೆ ರೀ ಅದಕ್ಕೆ. ಅಯ್ಯೋ, ಮೇನ್ ಇಂಪಾರ್ಟೆಂಟ್ ಮ್ಯಾಟ್ರ್ ಇತ್ತು, ಮೇನ್ ಇಂಪಾರ್ಟೆಂಟ್ ದೃಶ್ಯ ಇತ್ತು, ಇಂಥ ದೃಶ್ಯ ಇಂಥ ಮ್ಯಾಟ್ರ್ ಇದ್ದಾವ ಅಂಕನ ಇದು ಅಡ್ವರ್ಟೈಸ್ಮೆಂಟ್ ಈಗ ಹಾಕ್ಬೇಕಾ ಅಂತ ಬೇಯ್ತಾರೆ ರೀ ಅವ್ರು. ಆ ನಮೂನಿ ಬೇಯ್ತಾರ. ಬೇಯ್ಲಿಕ್ಕಪ್ಪ ಅಂದ್ರೆ ಅಂದ್ರೆ ಅವ್ರಿಗೆ ಮನಸ್ಸಾಗಲ್ರಿ, ಉಂಡಿದ್ದು ಜೀರ್ಣ ಆಗೋದಿಲ್ಲ ರೀ. ಆ ನಮೂನಿ ಹೇಳ್ತಾರೆ ರೀ. ನಾನ್ಕ್ರೆ ಇದಕ್ಕೆ ನೀವೆಲ್ಲ ಸುಳ್ಳು ಅನ್ಬೋದು, ಇದ್ದಿದ್ದ ಮಾತು ಕರ್ಣ ಐತೆ ಅಂತ ಹೇಳಕತ್ತೀನಿ ನಾನು. ಓಕೆ ಸರ್, ಇಷ್ಟಕ್ಕೆ ಹೇಳ್ತೀನಿ. ಈ ಧಾರಾವಾಹಿ ಸೀರಿಯಲ್ ಯಾರ್ಯಾರು ನೋಡಕತ್ತೀರಿ ಯಾರ್ಯಾರಿಲ್ಲ ಅನ್ನೋ ದಯವಿಟ್ಟು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ ಅಂತ ಹೇಳ್ಕತ್ತೀನಿ. ದಯವಿಟ್ಟು ಒಂದು ಸುಮ್ಮ ಕಾಮಿಡಿಗೋಸ್ಕರ ಈ ಒಂದು ವಿಡಿಯೋ ಮಾಡಕತ್ತೀನಿ. ನಮ್ಮ ಅಕ್ಕ ತಂಗಿಯರುಗಳು, ನಮ್ಮ ಅಮ್ಮಗಳು, ನಮ್ಮ ಅಜ್ಜಿಗಳು ಅಂತ ಹೇಳಕತ್ತೀನಿ. ಯಾರು ತಪ್ಪು ತಿಳ್ಕೊಬೇಡ್ರಿ. ಮತ್ತೇನ್ರ ತಪ್ಪು ತಿಳ್ಕೊಂಡು ಏ ಕುರ್ಸಾಲ ಈ ಹೊತ್ತು ಗೊತ್ತೈತಿಲ್ಲ ಅವೆಲ್ಲ ನೋಡ್ತೀವಿ ಬಿಡ್ತೀವಿ, ತೊಗೊಂಡು ಏನು ಮಾಡ್ತೀನಿ ನೀನು ಮಲಗ ನಿಂದು ಏನೈತೆ ಅಷ್ಟು ಮಾಡ್ಕೊಂಡು ಮುಚ್ಕೊಂಡು ಹೋಗು ನಿಮ್ಮ ಮನೆಗೆ ಅಂತ ಅನ್ಬೋದು ಸರ ಅಂತೇನ್ರಿ. ಇದು ಅನ್ ಅನ್ನೋದಿಲ್ಲ ರೀ. ನಾನು ಇಷ್ಟಂಕರ ಹೇಳಕತ್ತೀನಿ ರೀ ಸರ. ನಾನು ಏನು ನೀವೇನು ಧಾರಾವಾಹಿ ನೋಡ್ತಿದ್ರಪ್ಪ ಅಂತ ಆರಾಮ್ಸರಿ ಹೆಂಡತಿ ಮಕ್ಕಳು ಆರಾಮ್ಸರಿ ನೋಡ್ಕೊಂಡು ಆರಾಮ್ಸರಿ ಆಫೀಸ್ಗೆ ಹೋಗ್ರಿ. ಏನೋ ಊಟ ಗೀಟ ಮಾಡೋ ಹೊತ್ನ್ಯಾಗ ನೋಡ್ಕೊಂಡು ಊಟ ಮಾಡ್ರಿ ಅಂತ ಹೇಳಕತ್ತೀನಿ. ಯಾಕಂದ್ರೆ ಮತ್ತು ಧಾರಾವಾಹಿ ನೋಡ್ಕೊಂತ ಏನ್ರಿ ತಿಂದು ಗಿಂದಿರಿ ಅಂತ ನನಗೆ ಭಯ ಆಗೈತೆ ರೀ. ಓಕೆ ಸರ್, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ರೀ. ನಾನು ಹೆಂಡ್ತಿ ನಾನು ಈಗ ಕರಿತಾಳೆ ರೀ ಧಾರಾವಾಹಿ ನೋಡೋಕೆ. ನಾನು ಧಾರಾವಾಹಿ ನೋಡ್ಕ್ಯಾಟ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ರೀ. ಬರ್ತೀನಿ ಸರ್.